ನಮಸ್ಕಾರ ಸ್ನೇಹಿತರೆ, ತುಂಗಭದ್ರಾ ಡ್ಯಾಮ್ನ ಗೇಟ್ ಕಟ್ಟಾಗಿ ಖಾಲಿಯಾಗಿದ್ದ ಡ್ಯಾಮ್ ಈಗ ಸಂಪೂರ್ಣವಾಗಿ ತುಂಬುವ ಹಂತಕ್ಕೆ ಬಂದಿದೆ. ಆಗಸ್ಟ್ 9ನೇ ತಾರೀಕು ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಗೇಟ್ ಕಟ್ಟಾಗಿತ್ತು. ಇದರಿಂದ ಸ್ಟಾಪ್ ಲಾಗ್ ಗೇಟನ್ನು ತಾತ್ಕಾಲಿಕವಾಗಿ ಅಳವಡಿಸಲಾಗಿತ್ತು. ಸ್ಟಾಪ್ ಲಾಗ್ ಗೇಟ್ ಅಳವಡಿಸುವಷ್ಟೊತ್ತಿಗೆ ಸುಮಾರು 35 TMC ನೀರು ಡ್ಯಾಮಿಂದ ಖಾಲಿಯಾಗಿತ್ತು ಮತ್ತು 20 ಅಡಿ ನೀರು ಡ್ಯಾಮ್ನಲ್ಲಿ ಕಡಿಮೆ ಆಗಿತ್ತು. ಈಗ TB dam ಮತ್ತೆ ತುಂಬುವ ಹಂತಕ್ಕೆ ಬಂದಿದೆ. ಇದರಿಂದ ಈ ಭಾಗದ ರೈತರಿಗೆ ಎರಡು ಬೆಳೆಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೀರು ಹರಿಸಲಾಗುವುದು. ಈಗಾಗಲೇ ಡ್ಯಾಮ್ನಲ್ಲಿ 100 TMC ನೀರು ಸ್ಟೋರೇಜ್ ಆಗಿದೆ ಮತ್ತು 1631 ಅಡಿಗೆ ನೀರಿನ ಮಟ್ಟ ಬಂದು ತಲುಪಿದೆ. ಇನ್ನು ಸ್ನೇಹಿತರೆ, ಇವತ್ತಿನ ತುಂಗಭದ್ರಾ ಡ್ಯಾಮ್ನಲ್ಲಿ ಎಷ್ಟು ಅಡಿ ನೀರು ಇದೆ, ಎಷ್ಟು TMC ನೀರು ಸಂಗ್ರಹವಾಗಿದೆ ಮತ್ತು ಒಳಹರಿವು ಹೊರಹರಿವಿನ ವಿಷಯದ ಬಗ್ಗೆ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು 4 ಸೆಪ್ಟೆಂಬರ್ 2024 ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಬಂದು 1631 ಅಡಿ 92 ಇಂಚು ಇದೆ. ಡ್ಯಾಮ್ ತುಂಬಲು ಇನ್ನು 1 ಅಡಿ 08 ಇಂಚು ಮಾತ್ರ ಬಾಕಿ ಉಳಿದಿದೆ. ಇನ್ನು ಡ್ಯಾಮ್ನಲ್ಲಿ ಇಂದು 101.46 TMC ನೀರು ಸಂಗ್ರಹವಾಗಿದೆ. ಇನ್ನು 4.32 TMC ಮಾತ್ರ ಬಾಕಿ ಇದೆ. ಇನ್ನು TB ಡ್ಯಾಮ್ನ ಇವತ್ತಿನ ಒಳಹರಿವಿನ ವಿಷಯಕ್ಕೆ ಬರೋದಾದರೆ 39,945 ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಷಯಕ್ಕೆ ಬರೋದಾದರೆ 15,235 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ.